ನಮಸ್ಕಾರ ವೀಕ್ಷಕರೇ, B News Nation ಕನ್ನಡಕ್ಕೆ ಸ್ವಾಗತ. ನಾನು ಜ್ಯೋತಿ ಜಂಗಮ್ ಶೆಟ್ಟಿ. ಕೈವಾರ ಹೋಬಳಿ ರೈತ ಸಂಘ ಮತ್ತು ಹಸಿರು ಸೇನೆ ಉದ್ಘಾಟನಾ ಕಾರ್ಯಕ್ರಮ ಚಿಂತಾಮಣಿ ತಾಲೂಕಿನ ಕೈವಾರ ಗ್ರಾಮದ ಶ್ರೀ ವಾಸವಿ ಛತ್ರದ ಮುಂಭಾಗದಲ್ಲಿ ಕರ್ನಾಟಕ ರಾಜ್ಯ ರೈತ ಸಂಘ ಮತ್ತು ಹಸಿರು ಸೇನೆ ವತಿಯಿಂದ ಕೈವಾರ ಹೋಬಳಿ ರೈತ ಸಂಘ ಮತ್ತು ಹಸಿರು ಸೇನಾ ಉದ್ಘಾಟನಾ ಕಾರ್ಯಕ್ರಮವನ್ನು ಹಮ್ಮಿಕೊಳ್ಳಲಾಗಿತ್ತು. ಕಾರ್ಯಕ್ರಮದಲ್ಲಿ ಭಾಗವಹಿಸಿ ಮಾತನಾಡಿದ ರಾಜ್ಯಾಧ್ಯಕ್ಷರಾದ ಕೋಡಿಹಳ್ಳಿ ಚಂದ್ರಶೇಖರ್ ರವರು, ಕಳೆದ 39 ವರ್ಷಗಳ ಇತಿಹಾಸ ಹೊಂದಿರುವ ಕರ್ನಾಟಕ ರಾಜ್ಯ ರೈತ ಸಂಘ ಹಾಗೂ ಹಸಿರು ಸೇನೆ ಕರ್ನಾಟಕದಲ್ಲಿ ಸತತ ಹೋರಾಟದಲ್ಲಿ ತೊಡಗಿ ರೈತನ ಮತ್ತು ಕೂಲಿ ಕಾರ್ಮಿಕರ ಪರ ಕಾರ್ಯನಿರ್ವಹಿಸುತ್ತಿದೆ ಎಂದರು. ಚಿಂತಾಮಣಿಯಿಂದ ಸೈಯದ್ ಅಸ್ಲಂ ಪಾಷಾ ಅವರ ವರದಿ.
ಮಾಡುತ್ತ ಉಳುವ ಯೋಗಿಯ ನೋಡಲ್ಲಿ. ಓ ಫಲವನ್ನು ಬಯಸದ ಸೇವೆಯ ಪೂಜೆಯು ಕರ್ಮವೇ ಇಹ ಪರ ಸಾಧನವು. ಕಷ್ಟದೊಳನ್ನವ ದುಡುವನೆ ಜಾಗಿ ಸೃಷ್ಟಿ ನಿಯಮದೊಳಗವನೇ ಹೋಗಿ. ಉಳುವ.
ಚುನಾವಣಾ ಪೂರ್ವದಲ್ಲಿ ನಾವು ಸಾಲ ಮನ್ನಾ ಆಗಬೇಕು ಅಂತ ಹೇಳಿ ಸಾಲಗಾರರಾದ ನಾವು ಸರ್ಕಾರಕ್ಕೆ ಜಾಗ್ರತೆಯನ್ನು ಉಂಟು ಮಾಡಲಿಕ್ಕೆ ಸಾಲ ಕಟ್ಟೋದಕ್ಕೆ ನನ್ನ ಕಡೆಯಿಂದ ಸಾಧ್ಯ ಆಗೋದಿಲ್ಲ. ರಾಜ್ಯದಲ್ಲಿ 4-5 ವರ್ಷಗಳ ನಿರಂತರ ಬರ ಮುಂದುವರೆದಿದೆ. ನನ್ನ ಉತ್ಪನ್ನದಿಂದ ಜೀವನ ಮಾಡೋದೇ ದುಸ್ಥಿತಿ ಇದೆ. ನಾನು ಬ್ಯಾಂಕಿಗೆ ಅಥವಾ ಸಹಕಾರಿ ಸಂಸ್ಥೆಗೆ ನನ್ನಿಂದ ಹಣ ತುಂಬಲಿಕ್ಕೆ ಸಾಧ್ಯ ಇಲ್ಲ ಅಂತ ಹೇಳಿ ಎಲ್ಲ ಜಿಲ್ಲಾಧಿಕಾರಿಗಳ ಮೂಲಕ ಪ್ರತಿ ಜಿಲ್ಲೆಯಲ್ಲೂ ಕೂಡ ನಾವು ಅರ್ಜಿಯನ್ನ ಸಲ್ಲಿಸಿದೆವು. ನಾವು ಅರ್ಜಿ ಸಲ್ಲಿಸುವಂತ ಭರಾಟೆಯನ್ನ ಕಂಡಂತ ರಾಜಕೀಯ ಪಕ್ಷಗಳು ಮಾನ್ಯ ಸಿದ್ದರಾಮಯ್ಯ ಎಲ್ಲ ರೈತರ ಸಾಲ 50,000 ರೂಪಾಯಿ ನನ್ನ ಸಹಕಾರಿ ಸಂಸ್ಥೆಯಲ್ಲಿ ಲಕ್ಷ ರೂಪಾಯಿ ಸಾಲವನ್ನ ಮನ್ನಾ ಮಾಡ್ತೇನೆ ಅಂತ ಹೇಳಿ ಘೋಷಣೆ ಮಾಡಿದ್ರು.
ಬರ್ತಾ ಇದೆಯಾ? ಏನಪ್ಪ?
ಮಾನ್ಯ ಕುಮಾರಸ್ವಾಮಿ ಅವರು ಸಂಪೂರ್ಣ ಸಾಲ ಮನ್ನಾ ಮಾಡ್ತೀನಿ ಅಂತೇಳಿ ಘೋಷಣೆ ಮಾಡಿದ್ರು. ಇದಕ್ಕೆಲ್ಲದಕ್ಕೂ ಕೂಡ ನಿಲ್ಲಿಸ್ಬಿಡ್ರಿ, ಇದು ನಿಲ್ಬೇಕು ತತ್ಕ್ಷಣ.
ಆಮೇಲೆ ಕೋರ್ಟ್ಗಳಿಗೆ ದಾವಾ ಹಾಕೋದು. ನೀವು ಈ ಥರದ ಒತ್ತಡಗಳನ್ನು ಕ್ರಿಯೇಟ್ ಮಾಡಿ ರೈತರ ಸಾವಿನ ಸಂಖ್ಯೆಯನ್ನ ಹೆಚ್ಚಿಸ್ಲಿಕ್ಕೆ ನೀವು ಕಾರಣೀಭೂತರಾಗ್ತಾ ಇದ್ದೀರಿ ಅಂತ ಹೇಳಿ ಯಾವ್ಯಾವ ಬ್ಯಾಂಕಿನವರು ಇಂಥ ಪ್ರಕರಣಗಳಲ್ಲಿ ಹೆಚ್ಚು ಸಿಕ್ಕಾಕೊಂತ ಇದ್ದೀರಿ ಅಂತ ಬ್ಯಾಂಕ್ಗಳನ್ನ ಕರ್ನಾಟಕದಲ್ಲಿ ಒದ್ದು ಬಾಗಿಲಾಕ್ಸೋ ಕೆಲಸ ಮಾಡ್ತೀವಿ, ಹುಷಾರ್. ಮತ್ತೆ ಇನ್ನೊಂದು ಮಾತು ಹೇಳೋದು, ಬ್ಯಾಂಕಿನವ್ರಿಗೆ ನೀವು ಯಾವುದೇ ನಿಮ್ಮ ಅಪ್ಪನ ಮನೆ ದುಡ್ಡು ಯಾವುದನ್ನು ನೀವೇನ್ ರೈತರಿಗೆ ಉದಾರವಾಗಿ ಕೊಡ್ತಾ ಇಲ್ಲ, ದಾನ ಕೊಡ್ತಾ ಇಲ್ಲ, ಧರ್ಮ ಕೊಡ್ತಾ ಇಲ್ಲ. ಈ ದೇಶದ ಶ್ರಮಿಕರು ಏನು ಸಂಪತ್ತನ್ನ ಸೃಷ್ಟಿ ಮಾಡಿದರೆ ಅವರ ಶ್ರಮದಿಂದಲೇ ಸರ್ಕಾರದ ಖಜಾನೆ ಭರ್ತಿ ಆಗೋದು, ದೇಶದ ಆರ್ಥಿಕತೆ ನಡೀತಾ ಇರೋದು. ಸ್ನೇಹಿತರೆ, ನೀವೇನು ಅನ್ಯತಾ ತಿಳ್ಕೋಬೇಡಿ. ದೇಶಕ್ಕೆ ಅವಶ್ಯಕತೆ ಇರುವಂತ ಎಲ್ಲದನ್ನ 75-80 ಭಾಗ ಭರ್ತಿ ಮಾಡೋರು ನೀವೇ ರೈತರೇ. ನೀವು ಅನ್ನ ಕೊಡ್ತೀರಿ, ಹಾಲು ಕೊಡ್ತೀರಿ, ಹಣ್ಣು ತರಕಾರಿ ಕೊಡ್ತೀರಿ, ಬಟ್ಟೆ ಕೊಡ್ತೀರಿ, ಮೊಟ್ಟೆ ಮಾಂಸಗಳನ್ನ ಕೊಡ್ತೀರಿ. 75 ಭಾಗ ತೆರಿಗೆ ನಿಮಗೆ ಗೊತ್ತಿಲ್ಲದೇ ನಿಮ್ಮ ಮೇಲೆ ಬಂದು ನೀವು ತೆರಿಗೆ ತುಂಬ್ತೀರಿ. 75 ಭಾಗ ಕೈಗಾರಿಕೆಗಳಿಗೆ ಕಚ್ಚಾ ವಸ್ತುಗಳನ್ನ ಕೊಡೋರು ನೀವು. ಹಾಗಾಗಿ ನೀವು ಕಮ್ಮಿ ಅಂತೇಳಿ ಭಾವಿಸ್ಬೇಡಿ. ಅದಕ್ಕೆ ಬ್ಯಾಂಕ್ ಅಧಿಕಾರಿಗಳಿಗೆ ಹೇಳ್ತೇವೆ, ಇದು ನಿಮ್ಮದಲ್ಲ, ನಮ್ಮದೇ ದುಡ್ಡನ್ನ ಏನೋ ಆಹಾರ ಉತ್ಪಾದನೆ ಹೆಚ್ಚು ಮಾಡಲಿ ಅಂತೇಳಿ. ಇದು ರೈತನ ಪ್ರೀತಿ ಕೊಟ್ಟಿರೋದಲ್ಲ, ಇದು ಸಾಲ ರೈತನ್ನ ನೋಡಿ ರೈತನ ಪ್ರೀತಿಗೆ ಅಥವಾ ರೈತನ ಸಮಾಧಾನಕ್ಕೆ ಕೊಟ್ಟಿರೋದಲ್ಲ. ಆಹಾರ ಕೊರತೆ ಉಂಟಾಗಬಾರ್ದು, ಆಹಾರದ ಕೊರತೆ ಉಂಟಾಗಬಾರ್ದು. ಯಾವ್ಯಾವುದು ಕೊರತೆ ಉಂಟಾಗತ್ತೆ ಅದಕ್ಕೆ ಆದ್ಯತೆಗಳನ್ನ ನೀಡಿ ಅದು ಸಾಲ ಕೊಡುವ ಮೂಲಕ ಅದು ಹೆಚ್ಚು ಉತ್ಪಾದನೆ ಮಾಡಿಸುವಂತ ಕೆಲಸ ಸರ್ಕಾರಗಳು ಮಾಡ್ತಾ ಇದ್ದಾರೆ. ನಾವು ಹೆಚ್ಚು ಉತ್ಪಾದನೆಯನ್ನ ಮಾಡಿದೀವಿ. ಹೆಚ್ಚು ಉತ್ಪಾದನೆ ಮಾಡಿದವನಿಗೆ ಹೆಚ್ಚು ಲಾಭ ಆಗಬೇಕಾಗಿರೋದು ಒಂದು ನೀತಿ ತಾನೆ. ಹೆಚ್ಚು ದುಡ್ದವ್ರಿಗೆ ಹೆಚ್ಚು ಲಾಭ ಆಗ್ಬೇಕು ತಾನೆ, ಹೆಚ್ಚು ಉತ್ಪಾದನೆ ಮಾಡಿದವ್ರಿಗೆ ಹೆಚ್ಚು ಲಾಭ ಆಗ್ಬೇಕು ತಾನೆ. ಆದ್ರೆ ನಿಮಗಾಗಿರೋದು ಹೆಚ್ಚು ಸಾಲ ಆಗಿರೋದು.
ಇದರಿಂದ ಅರ್ಥ ಮಾಡಿಕೊಳ್ಳಿ ಅಂತ ಹೇಳ್ತಾ ಇದೀವಿ. ಜೊತೆಗೆ ಅಂಥದ್ದು ಭಾರತ್ ಸರ್ಕಾರದ ಯೋಜನೆ ಕೆಳಗಡೆ, ಮಹಿಳಾ ಸಬಲೀಕರಣ ಯೋಜನೆ ಕೆಳಗಡೆ ಮಹಿಳೆಯರನ್ನ ಸಬಲೀಕರಣ ಮಾಡೋ ದಿಕ್ಕಿನಲ್ಲಿ ಮಹಿಳೆಯರನ್ನ ಆರ್ಥಿಕವಾಗಿ ಹಿಂಸಿಸುವಂಥ ಕಾರ್ಯಕ್ರಮ ಆಗಬಾರ್ದು. ಆ ದಿಕ್ಕಿನಲ್ಲಿ ಧರ್ಮಸ್ಥಳ ಸಂಸ್ಥೆ ಇರಲಿ ಅಥವಾ ತಿಮ್ಮಪ್ಪನ ಸಂಸ್ಥೆ ಇರಲಿ, ಯಾವುದೋ ಬೇರೆ ಬೇರೆ ಫೈನಾನ್ಸ್ ಕಂಪನಿಗಳಿರ್ಬೋದು, ಅವ್ರೆಲ್ರಿಗೂ ಎಚ್ಚರಿಕೆ ಮಾತಾಗಿ ಹೇಳ್ತಾ ಇದ್ದೇವೆ. ಈ ರೀತಿ ನೀವು ದರೋಡೆ ಮಾಡುವಂಥ ಕೆಲಸವನ್ನು ನಿಲ್ಲಿಸಿ ಮಹಿಳಾ ಸಬಲೀಕರಣಕ್ಕೆ ಏನು ಬೇಕೋ ಆ ಕಾರ್ಯಕ್ರಮಗಳನ್ನು ಮಾಡಬೇಕು.
ಸರ್, ಈ ರಾಷ್ಟ್ರೀಕೃತ ಬ್ಯಾಂಕ್ಗಳಲ್ಲಿ.
ಮತ್ತೆ.
ನಿರಂತರ ಸುದ್ದಿಗಾಗಿ ನೋಡ್ತಾ ಇರಿ B News Nation Kannada.
Bnewsnation Kannada latest ನ್ಯೂಸ್ಗಳನ್ನು ನಿಮ್ಮ ಮೊಬೈಲಿನಲ್ಲಿ ನೋಡಲು ಯೂಟ್ಯೂಬ್ನಲ್ಲಿ B news nation Kannada ಎಂದು ಟೈಪ್ ಮಾಡಿ, ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡುವುದರ ಮೂಲಕ ಲೇಟೆಸ್ಟ್ ನ್ಯೂಸ್ಗಳನ್ನು ನೋಡಬಹುದು.